ವೆರಿ ಫಸ್ಟ್ ಇಲ್ಲಿ ನೋಡ್ರಿ, ಇದು ನಿಮಗೆ ಭಾರತ ಅಂದ್ರೆ ಏನೋ ಸಣ್ಣ ದೇಶ ಹಾಗೆ ಅನ್ಸುತ್ತೆ. ಇಲ್ಲಿ ಒಂದು ಉತ್ತರ ಪ್ರದೇಶ ಅಂತ ರಾಜ್ಯದಲ್ಲಿ, ಇದೊಂದು ಉತ್ತರ ಪ್ರದೇಶ, ಇದು 22 ಕೋಟಿ ಜನ ಇದ್ದಾರೆ, 22 ಕ್ರೋರ್. ಏನ್ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಇದ್ದಾರೆ ಆ ರಾಜ್ಯದಲ್ಲಿ. ಆ ರಾಜ್ಯಕ್ಕೆ ಬೇರೆ ದೇಶಗಳನ್ನು ತಂದು ಕೂರ್ಸೋದಾದ್ರೆ ಇಲ್ಲಿ ತೋರಿಸ್ತಾ ಇದೀನಿಲ್ಲ, ಬ್ರೆಜಿಲ್, ಇಕ್ವೆಡಾರ್ ಎರಡು ದೇಶ ತಂದು ಕೂರಿಸ್ಬೋದು ಅಲ್ಲಿಗೆ. ಎರಡು ದೇಶದ ಜನಸಂಖ್ಯೆ ಈಕ್ವಲ್ಸ್ ಟು ಉತ್ತರ ಪ್ರದೇಶ ಜನಸಂಖ್ಯೆ. ಇನ್ನು ನಮ್ಮ ಕರ್ನಾಟಕ ಏನು ಕಡಿಮೆ ಇಲ್ಲ, ಇಲ್ಲಿದೆಯಲ್ಲ ಕರ್ನಾಟಕ, ಬ್ರಿಟಿಷರು ಆಳಿದ ದೇಶ ಯಾವ್ದದು? ಯುನೈಟೆಡ್ ಕಿಂಗ್ಡಮ್ ಇದೆಯಲ್ಲ, ಇಡೀ ಯುನೈಟೆಡ್ ಕಿಂಗ್ಡಮ್ ಪಾಪ್ಯುಲೇಷನ್ 7 ಕೋಟಿ ಇದೆ. ಕರ್ನಾಟಕದ ಪಾಪ್ಯುಲೇಷನ್ 7 ಕೋಟಿ. ಅಂದ್ರೆ ಒಂದು ಕರ್ನಾಟಕದ ಜನಸಂಖ್ಯೆ ಒಂದು ಯುನೈಟೆಡ್ ಕಿಂಗ್ಡಮ್ ಸಮ. ಬಟ್ ನಾವ್ ಏನ್ ಆಗ್ತಾ ಇದೀವಿ ಅನ್ನೋದು ನೆಕ್ಸ್ಟ್ ಬರೋಣ. ಇಲ್ಲಿ ನೋಡ್ರಿ, ಒಂದು ಉತ್ತರ ಪ್ರದೇಶ್ ಬ್ರೆಜಿಲ್ ಇಕ್ವೆಡಾರ್ಗೆ ಸಮ, ಒಂದು ಬಿಹಾರ್ ಒಂದು ಮೆಕ್ಸಿಕೋಗೆ ಸಮ, ಒಂದು ಮಹಾರಾಷ್ಟ್ರ ಜಪಾನ್ಗೆ ಸಮ, ಒಂದು ವೆಸ್ಟ್ ಬೆಂಗಾಲ್ ಈಜಿಪ್ಟ್ ಆಗತ್ತೆ, ಒಂದು ಮಧ್ಯಪ್ರದೇಶ್ ಟರ್ಕಿ, ಒಂದು ತಮಿಳ್ನಾಡು ಜರ್ಮನಿ, ಒಂದು ರಾಜಸ್ಥಾನ್ ಉಕ್ರೇನ್ ಅಂಡ್ ಪೋಲ್ಯಾಂಡು, ಒಂದು ಗುಜರಾತ್ ಥೈಲ್ಯಾಂಡು, ಒಂದು ಕರ್ನಾಟಕ, ಒಂದು ಯುನೈಟೆಡ್ ಕಿಂಗ್ಡಮ್, ಒಂದು ಆಂಧ್ರ ಪ್ರದೇಶ್, ಒಂದು ಮಯನ್ಮಾರ್. ಹಿಂಗೆ ದೇಶ ಜಗತ್ತಲ್ಲಿರೋ 80 ದೇಶ ತಂದು ಕೂರಿಸ್ಬೋದು. ಯಾವ್ದ್ರೊಳಗಡೆ? ಇಂಡಿಯಾದೊಳಗಡೆ. ಅಷ್ಟು ಪಾಪ್ಯುಲೇಟೆಡ್ ಕಂಟ್ರಿ, 144 ಕೋಟಿ ಅಂದ್ರೆ this not a small number. ಅದ್ರೊಳಗೆ ನೀವು ಇಲ್ಲಿರುವಂಥ 800 ಜನನು ಸೇರಿಕೊಂಡು, ಬೇರೆ ಅಲ್ಲ, you are also included. ಈಗ ನಿಮಗೆ ಪ್ರಶ್ನೆ, ನನ್ನ ಭಾಷಣ ಅಂದ್ರೆ ನಾನು ಒಬ್ಬನೇ ಮಾತಾಡಲ್ಲ. ಭೂಮಿ ಜಾಗ ಸಿಕ್ಕಾಬಟ್ಟೆ ಇಂಪಾರ್ಟೆಂಟಾ, ಜನ ಇಂಪಾರ್ಟೆಂಟಾ, ದುಡ್ಡು ಇಂಪಾರ್ಟೆಂಟಾ, ಒಂದು ಆರ್ಗನೈಸ್ ಮಾಡಿ ನಡೆಸಿಕೊಂಡು ಹೋಗುವ ಸಂಘಟನೆ ಅಂತ ಕರಿತೀವಿ. ಇದು ಎಕನಾಮಿಕ್ಸ್ ಅಲ್ಲಿ, ಎಕನಾಮಿಕ್ಸ್ ಪ್ರೊಫೆಸರ್ಸ್ ಎಲ್ಲ ಇದ್ದೀರಿ ಇಲ್ಲಿ. ಇವು ನಾಲ್ಕರಲ್ಲಿ ರಿಯಲ್ ಸಂಪತ್ತು, ವೆಲ್ತ್ ಅಂತ ಅಂದ್ರೆ ನಿಮ್ಮ ಪ್ರಕಾರ, ಬ್ಲ್ಯಾಕ್ ಟಿ ಶರ್ಟ್ ಇದಿರಲ್ಲ ನೀವೇ ಹಾ, ಯಾವುದು ನಿಜವಾದ ಸಂಪತ್ತು ಅಂದ್ರೆ? ಹಾ,
ಹಲೋ.
ಪೀಪಲ್, ಜನ ಸಂಪತ್ತು ಅಂತ ಇವ್ರು ಹೇಳ್ತಾ ಇದ್ದಾರೆ. ನೀನು ಬಾಯ್ಸ್ ಟಿ ಶರ್ಟ್, ನಿನ್ ಪ್ರಕಾರ ಯಾವ್ದು ಇಂಪಾರ್ಟೆಂಟ್? ಹಾ, ಪೀಪಲ್, ಜನನೇ ಇಂಪಾರ್ಟೆಂಟ್. ಜೋರಾಗಿ ಹೇಳ್ಬಿಟ್ರೆ ಆಯ್ತು. ಇಲ್ಲಿ ಫಸ್ಟ್ ಹುಡುಗನಿಗೆ ಕೊಡಿ ಸರ್, ರಾಜು ಸರ್. ಹಾ, ಭೂಮಿ, ಸಿಕ್ಕಾಪಟ್ಟೆ ಭೂಮಿ ಇದ್ಬಿಟ್ರೆ ಆರಾಮಾಗಿ ನಾವಲ್ಲಿ ಶುಂಠಿ ಗಿಂಟಿ ಬೆಳ್ಕೊಂಡು ದುಡ್ಡು ಮಾಡ್ಬೋದು, ಭೂಮಿ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಅಂದ್ರೆ ನಮಗೆ ಗೊತ್ತು, ಜಮೀನ್ ಇದ್ದವರು ಶ್ರೀಮಂತರು ಇರ್ತಾರೆ, ಜಮೀನ್ ಇಂಪಾರ್ಟೆಂಟ್ ಅಂತ ಇವ್ರಂತಾರೆ. ನಾಲ್ಕೂ ಇಂಪಾರ್ಟೆಂಟ್, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಎಲ್ಲದೂ ಇಂಪಾರ್ಟೆಂಟ್. ಎಕನಾಮಿಕ್ಸ್ ಕಲ್ಸ್ಕೊಡೋದು ಇದನ್ನೇ, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆಯಿಂದ ಒಂದು ವಸ್ತು ಪ್ರೊಡಕ್ಟ್ ಮಾಡ್ಬೋದು, ಒಂದು ದೇಶ ಕಟ್ಬೋದು, ಇವೆಲ್ಲದೂ ಇಂಪಾರ್ಟೆಂಟ್ ಅಂತ ಹೇಳುತ್ತೆ. ಬಟ್ ಇದೆಲ್ಲದೂ ಇಂಪಾರ್ಟೆಂಟ್ ಹೌದಾ? ಎಕನಾಮಿಕ್ಸ್ ಹೇಳಿದ ಕೂಡ ನೀವು ಒಪ್ಕೋಬೇಕು ಅಂತ ಇಲ್ಲ. ಎಕನಾಮಿಕ್ಸ್ ಆಚೆಗೂ ನಿಮಗೊಂದು ವಿವೇಚನೆ ಇರುತ್ತಲ್ಲ, ಒಪ್ಕೋಬೇಕಾ ಬೇಡವಾ ಅನ್ನೋದನ್ನ ನಿಮಗೆ ನೆಕ್ಸ್ಟ್ ಪ್ರಶ್ನೆಗೆ ಬರ್ತೀನಿ. ಲುಕ್ here, ಇದು ಜಗತ್ತಿನ ಒಂದು ಮ್ಯಾಪ್ ಹಾಕ್ಕೊಳ್ತಾ ಇದ್ದೀವಿ. ಇದು ರಷ್ಯಾ, ಅತಿ ದೊಡ್ಡ ದೇಶ ಜಗತ್ತಿನಲ್ಲಿ. ರಷ್ಯಾ ಬಿಟ್ಟರೆ ಸೆಕೆಂಡ್ ಕೆನಡಾ, ಅಮೆರಿಕದ ಮೇಲೆ ಬರದೆ ಕೆನಡಾ ಸೆಕೆಂಡ್ ದೊಡ್ಡ ದೇಶ.
ನೆಕ್ಸ್ಟ್ 3 ಚೀನಾ, 7ನೇ ಸೈಜಲ್ಲಿದೆ India. This India 7th size. ಭೂಮಿಗೆ ಬಂದರೆ ನೀವು ಭೂಮಿ ಇಂಪಾರ್ಟೆಂಟ್ ಅಂತ ಇದ್ದೀರಾ, ಬಟ್ ಭೂಮಿನಲ್ಲಿ ನಮಗೆ ಹೆಚ್ಚಿಗೆ ಭೂಮಿ ಇಲ್ಲ. ಭೂಮಿ ಬೇಕು ಅಂದರೆ ಕೊಡಕ್ಕೆ ಭೂಮಿನೂ ಇಲ್ಲ ನಮ್ಮ ಹತ್ರ. Because ನಾವು ರಷ್ಯಾ ಅಲ್ಲ, ನಾವು ಕೆನಡಾ ಅಲ್ಲ, ನಾವು ಚೀನಾ ಅಲ್ಲ, ನಮ್ಮ ದೇಶದಲ್ಲಿ ಹೆಚ್ಚು ಭೂಮಿ ಇಲ್ಲ. ಇಲ್ಲಿ ನೋಡ್ರಿ, ಆಸ್ಟ್ರೇಲಿಯಾ ನಮಗಿಂತ ಹೆಚ್ಚು ವಿಶಾಲವಾಗಿದೆ. ವಿಶಾಲತೆಗೆ ಭೂಮಿ ಇಲ್ಲ ನಮ್ಮ ಹತ್ರ ಕೊಡೋಕ್ಕೆ. ನಂಬರ್ 2, ಸಂಪತ್ತಿಗೆ ಬಂದರೆ, ದುಡ್ಡಿಗೆ ಬಂದರೆ, ದುಡ್ಡಿನ ಪರಿಸ್ಥಿತಿ ಹೇಗಿದೆ ನೋಡ್ರಿ. ನೀವೇನು ಮಾತಾಡ್ತಾ ಮಾತಾಡ್ತಾ ನಮ್ಮ ಇಂಡಿಯಾ ಹಾಗೆ ವಿಶ್ವಗುರು ಅಂತ ನಮ್ಮ ಮೋದಿಯವರು ಹೇಳ್ತಾರೆ, ಎಲ್ಲರೂ ನಾವು ಹೇಳ್ತಾ ಇರ್ತೀವಿ ನಾವು ಹಾಗೆ ಜಗತ್ನಲ್ಲಿ ಬಾಸ್ಗಳು ಅಂತ. ಬಟ್ ಎಲ್ಲಿದೆ ದುಡ್ಡು ನಿಮ್ಮ ಹತ್ರ? ನಿಮ್ಮ ಹತ್ರ ಮೀನ್ಸ್ ನಮ್ಮ ಹತ್ರ, ಇಂಡಿಯನ್ಸ್ ಹತ್ರ ಎಲ್ಲಿ ದುಡ್ಡಿದೆ? Look here, $28 trillion economy ಇದೆ ಅಮೆರಿಕ, ರಿಚೆಸ್ಟ್ ಕಂಟ್ರಿ. ಅವ್ರ ಶ್ರೀಮಂತಿಕೆ ನೆಕ್ಸ್ಟ್ ಇರೋರು ಯಾರಿದಾರೆ ನೋಡ್ರಿ, ಚೀನಾ $18 ಟ್ರಿಲಿಯನ್. ನೆಕ್ಸ್ಟ್ ಇರೋದು ಜರ್ಮನಿ $4.5 ಟ್ರಿಲಿಯನ್. ಅದ್ರ ನೆಕ್ಸ್ಟ್ ಇರೋದು ಜಪಾನ್ $4 ಟ್ರಿಲಿಯನ್. ಆಮೇಲಿದೆ ಇಂಡಿಯಾ 3.9, ಹತ್ತತ್ರ $4 ಟ್ರಿಲಿಯನ್. ಮೋದಿಜಿ ಅವ್ರ ಡ್ರೀಮ್ ಏನು ಅಂದ್ರೆ, ಭಾರತ $5 ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ 2025ಕ್ಕೆ, ನೀವು ಯುವಕರೆಲ್ಲ ಕೆಲಸ ಮಾಡ್ರಿ ಅಂತಾರೆ. ನೀವು ಹಂಗಾರೆ ಮೋದಿಜಿ 2025ಕ್ಕೆ $5 ಟ್ರಿಲಿಯನ್ ಮಾಡ್ತಾರೆ, ಬಹಳ ದೊಡ್ಡ ಶ್ರೀಮಂತರಾಗ್ತೀವ ಅಂದ್ರೆ $5 ಟ್ರಿಲಿಯನ್ ಆದ್ರೆ ಇಲ್ಲಿಗೆ ಬರ್ತೀವಿ ನಾವು. ಎಲ್ಲಿಗೆ? ಜಸ್ಟ್ 4.5ಗಿಂತ ಸ್ವಲ್ಪ ಮೇಲೆ ಬರ್ತೀವಿ. ಇನ್ನು $18 trillion China, $28 trillion America ಎಲ್ಲಿದೆ? ಅವಾಗ ನಿಮಗನ್ಸ್ಬೋದು, ಹಂಗಾದ್ರೆ ಅವ್ರಿಗೆ ಏನ್ ಮ್ಯಾಜಿಕ್ ಮಾಡಿದ್ರು ಅವರು, ಅಷ್ಟು ಶ್ರೀಮಂತರಾದ್ರಲ್ಲ ಅಮೆರಿಕಾದಲ್ಲಿ, ಅಷ್ಟು ಶ್ರೀಮಂತರದಲ್ಲ ಚೀನಾದಲ್ಲಿ. ಈ ಚೋಟ ಮೋಟ ಜಪಾನ್, ಜಪಾನ್ I called Chota ಮೋಟ, ಯಾಕೆಂದ್ರೆ ನಿಮಗೆ ಆಗ್ಲೇ ತೋರಿಸಿದೀನಿ, 12 ಕೋಟಿ ಜನ, 12 ಕೋಟಿನ ಇಂಟು 12 ಮಾಡಬೇಕು. ಯಾವ್ದಾಗ್ಬೇಕು ಅಂದ್ರೆ ಇಂಡಿಯಾ ಆಗ್ಬೇಕು ಅಂದ್ರೆ 12 12 144. ನಮ್ಗಿಂತ ಮರಿ ಒಂದು ಮಹಾರಾಷ್ಟ್ರದ ಪಾಪ್ಯುಲೇಷನ್ ಇರುವ ಜಪಾನ್ ನಮ್ಗಿಂತ ರಿಚ್ ಇದೆ, ನಮ್ಗಿಂತ ಕಡಿಮೆ ಪಾಪ್ಯುಲೇಷನ್ ಇರುವ ಜರ್ಮನಿ ನಮ್ಗಿಂತ ರಿಚ್ ಇದೆ, ಇವ್ರು ನಮ್ಗಿಂತ ಕಡಿಮೆ ಇದ್ದಾರೆ. ಈಗ 140 ಕೋಟಿಯವರು, ಇವ್ರು ನಮ್ಗಿಂತ 30 ಕೋಟಿ ಜನಸಂಖ್ಯೆ ಇರೋದು. ಅಲ್ಲಿಗೆ ಜನಸಂಖ್ಯೆ ಇದ್ದ ಕೂಡಲೇ ಶ್ರೀಮಂತರಾಗ್ತಾರೆ ಅಲ್ಲ ಅಂತ ಗ್ಯಾರಂಟಿ ಆಯ್ತು. ನಂಬರ್ 2 ಬರೋಣ. ಲುಕ್ here, America 33 ಕೋಟಿ, ಚೀನಾ 145, ಜರ್ಮನಿ 8 ಕೋಟಿ ಅಷ್ಟೇ, ಜಪಾನ್ 12 ಕೋಟಿ. ನಮ್ಗಿಂತ ಮೇಲಿರೋರು ಸಣ್ಣ ಸಣ್ಣ ಪಾಪ್ಯುಲೇಷನ್ ಕಂಟ್ರಿಗಳು ನಮ್ಗಿಂತ ರಿಚ್ ಆಗಿ ಕುತ್ಕೊಂಡಿದ್ದಾವೆ. ನೆಕ್ಸ್ಟ್ ಬಂದ್ರೆ ಇಂಡಿಯಾದ ಮೋದಿ ಅವ್ರು ಹೇಳ್ತಾರೆ 2025ಕ್ಕೆ 5 ಟ್ರಿಲಿಯನ್ ಮಾಡೋಣ ಅಂತ. 5 ಟ್ರಿಲಿಯನ್ ಅಂದ್ರೆ ಇಲ್ಲಿಗೆ ಬರುತ್ತೆ, ಹೇಳ್ದ್ನಲ್ಲ, ಅದೇನು ದೊಡ್ಡ ಸಾಧನೆ ಅಲ್ಲ. ನೆಕ್ಸ್ಟ್ ಬಂದ್ರೆ ಬರೀ ದುಡ್ಡು ದುಡ್ಡು ಮಾತಾಡ್ತಾರೆ ಅಂತ ನೀವು ಬೇಜಾರಾಗಬಾರ್ದು ಅಂತ ಸ್ಪೋರ್ಟ್ಸಿಗೆ ಕರ್ಕೊಂಡ್ಬರ್ತೀನಿ. ನಿಮಗೆ ಸ್ಪೋರ್ಟ್ಸ್ ಅಂದರೆ ಭಾಳ ಇಷ್ಟ ಅಲ್ಲ. ಒಲಿಂಪಿಕ್ನ ಇತಿಹಾಸ ಇದು. 128 ವರ್ಷದಿಂದ ಒಲಿಂಪಿಕ್ ನಡೀತಾ ಇದೆ. 128 ಇಯರ್, 128 ಇಯರ್ಗೆ ಸುಮಾರು ಒಂದು 20 ಸರಿ, 22 ಸರಿ, 30 ಸರಿ ನಡೆದಿದೆ ಒಲಿಂಪಿಕ್. 30 ಸರಿ ಒಲಿಂಪಿಕ್ಸಲ್ಲಿ ಭಾರತ ಗೆದ್ದಿರುವ ಪದಕಗಳ ಸಂಖ್ಯೆ 10 ಚಿನ್ನ, 10 ಗೋಲ್ಡ್, 9 ಬೆಳ್ಳಿ, 16 ಕಂಚು. ಒಟ್ಟೆಷ್ಟು ಪದಕ? 35. 32 ಸರಿ ಒಲಿಂಪಿಕ್ಕಲ್ಲಿ 35 ಪದಕ ಗೆದ್ಕೊಂಬಂದಿದ್ದೀವಿ. ಇದು ಭಾರತದ ಸಾಧನೆ ಅಂತಲೂ ಖುಷಿ ಪಡ್ತೀವಿ ನಾವು. ನಮ್ಮ ಹತ್ರ ಎಷ್ಟು ಚಿನ್ನ ಇದೆ, 10 ಚಿನ್ನ ಇದೆ ಅಂತ. ಇನ್ನೊಂದು ಚಿತ್ರ ತೋರಿಸ್ತೀನಿ, ಇದು ನೋಡಿದಾಗ ನಿಮಗಿದೇನು ಈಗ ಗೆದ್ದಿದ್ರು ಗೆದ್ದಿರ್ಬೋದು ಬಿಡು ಅನ್ಸುತ್ತೆ. ಇನ್ನೊಂದು ಚಿತ್ರ ನೋಡಿದಾಗ ಬೆಂಕಿ ಬೀಳುತ್ತೆ. ಯಾವ್ದದು ಚಿತ್ರ? This good image, look here. ಒಬ್ಬನೇ ಒಬ್ಬ ಮನುಷ್ಯ, one person, his name Michael Phelps of America. ಗೆದ್ದಿರುವ ಚಿನ್ನದ ಸಂಖ್ಯೆ 23 ಚಿನ್ನ ಗೆದ್ದಿದ್ದಾನೆ, ಒಬ್ಬನೇ ಮನುಷ್ಯ ಗೆದ್ದಿರೋದು. 3 ಬೆಳ್ಳಿ, 2 ಕಂಚು, ಟೋಟಲ್ ಸೇರಿದ್ರೆ 28 ಪದಕಗಳು. ಭಾರತದ ಪದಕ 35, ಆದ್ರೆ ಚಿನ್ನ 10, this person gold 23. ಒಬ್ಬ ಮನುಷ್ಯ ಭಾರತ ಗೆದ್ದಷ್ಟು ಹತ್ತತ್ರ ಗೆದ್ಕೊಂಬಂದ್ಬಿಟ್ಟಿದ್ದಾನೆ. ಯಾಕೆ ಅಮೇರಿಕ ಒಲಿಂಪಿಕಲ್ಲಿ ಅಷ್ಟು ಸಾಧನೆ ಮಾಡ್ತು ಅಂದ್ರೆ, ಹಿಂಗೆ ಒಬ್ಬೊಬ್ಬ ಅಮೇರಿಕದಲ್ಲಿರೋರು ಹಿಂಗಿದ್ದಾರೆ. ನಮಗೇನನ್ಸುತ್ತೆ, ಸ್ವಾತಂತ್ರ್ಯ ದಿನಾಚರಣೆ ರಿಪಬ್ಲಿಕ್ ಡೇಗೆ ಫ್ಲಾಗ್ ಹಾರಿಸಿ ನಾವು ಭಾರತೀಯರು, ನಾವು ಹಾಗೆ ಹೀಗೆ ಹಾರಾಡ್ತೀವಿ. ಬಟ್ ಮನೆಗೆ ಹೋದ್ಕೊಳ್ಳೆ ರಾತ್ರಿ 9 ಗಂಟೆಗೆ ಮಲ್ಕೋತೀವಿ, ಬೆಳಗ್ಗೆ 8 ಗಂಟೆಗೆ ಹೇಳ್ತೀವಿ. ಏನು ಸಾಧನೆ ಮಾಡ್ದಿ ನೀನು ಅಂದ್ರೆ ಏನು ಸಾಧನೆನೂ ಇಲ್ಲ. ಎಜುಕೇಶನ್ ಯಾಕೆ ಬೇಕು ರಿಚ್ನೆಸ್ ಆಗೋದಕ್ಕೆ ಅಂದರೆ ಈ ಥರ ಮೆಡಲ್ ಹಾಕೊಳ್ಳೋದಕ್ಕೆ ಬೇಕು. ಸರ್ ಮೆಡಲ್ ಹಾಕೊಂಡ್ರೆ ಏನಾಗಬೇಕಾಯ್ತು ಬಿಡು, ಹೆಣ್ಮಕ್ಳದಿರತ್ತೆ, ನಮಗೂ ಒಂದಿನ ಗೋಲ್ಡ್ ಮೆಡಲ್ ಬರುತ್ತೆ ಬಿಡಿ ಸರ್ 22, 23 ವರ್ಷಕ್ಕೆ ಅಂತಾರೆ ಅವರು. ಬರುತ್ತಲ್ಲ that gold medal ಹಿಂಗೆ ಎಂಜಾಯ್ ಮಾಡೋ ಗೋಲ್ಡ್ ಮೆಡಲ್ ಅಲ್ಲ ಅದು, ಹಿಂಗಾಗೋ ಗೋಲ್ಡ್ ಮೆಡಲ್ ಅದು. ಆ ಗೋಲ್ಡ್ ಮೆಡಲ್ ಡಿಫ್ರೆಂಟ್ ಅದು. ಹಾಗಾಗಿ ಆ ಗೋಲ್ಡ್ ಮೆಡಲ್ ಕಡೆ ಯೋಚನೆ ಮಾಡಬೇಡ್ರಿ, ಅದು ಇಷ್ಟು ಸಣ್ಣದದು. ಇದು ನೋಡ್ರಿ ಎಷ್ಟೆಷ್ಟು ಅಗಲ ಇದೆ. ಈ ಥರದ ಥಾಟ್ಸ್ಗಳು ಬೆಳೆಸ್ಕೋಬೇಕು. ಯೂನಿವರ್ಸಿಟಿ ಗೋಲ್ಡ್ ಮೆಡಲ್ ಗೆದ್ದೆ, ಕಾಲೇಜ್ ಗೋಲ್ಡ್ ಮೆಡಲ್ ಗೆದ್ದೆ, ಡಿಗ್ರಿಯಲ್ಲಿ ಗೋಲ್ಡ್ ಮೆಡಲ್ ಮಾಡಿದೆ, ಈ ಗೋಲ್ಡ್ ಮೆಡಲ್ಗಳ ಕಡೆ ಥಿಂಕ್ ಮಾಡಬೇಕು. That is Michael Phelps ನಿಮಗೊಂದು ಎಕ್ಸಾಂಪಲ್ ಕೊಡ್ತಿರೋದು.